Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಲಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರು ಕೂಡ ಕೇಳಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಗಳಿಗೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಪ್ರಕಾರ ನಡೆಸಿ ಮಕ್ಕಳು ಕೂಡ ಆಶೀರ್ವಾದ ಹೊಂದುವಂತಾಗಲಿ. ಹಾಗೆ ಇತರರಿಗೂ ಕೂಡ ಅವರು ಸಾಕ್ಷಿಯಾಗಿ ನುಡಿದು ಜೀವಿಸುವಂತಾಗಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶ ಭಾಗವು ಕೂಡ ಹತ್ತು ಆಜ್ಞೆಗಳು ದೇವರ ಪ್ರಸನ್ನತೆ. ಹತ್ತು ಆಜ್ಞೆಗಳು ದೇವರ ಪ್ರಸನ್ನತೆ. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಿಮೋಚನಕಾಂಡ ಮೂವತ್ತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂಬತ್ತು ಮೂವತ್ತು. ಮೋಶೆ ಆಜ್ಞಾ ಶಾಸನಗಳಾದ ಆ ಎರಡು ಕಲ್ಲಿನ ಹಲಿಗೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಸೀನಾಯಿ ಬೆಟ್ಟದಿಂದ ಇಳಿದು ಬಂದಾಗ ಅವನು ಯೆಹೋವನ ಸಂಗಡ ಸಂಭಾಷಿಸಿದ್ದರಿಂದ ಅವನ ಮುಖವು ಪ್ರಕಾಶಮಾನವಾಗಿತ್ತು. ಆದರೆ ಆ ಸಂಗತಿಗಳು ಅವನಿಗೆ ತಿಳಿಯಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಮೋಶೆಯನ್ನು ಸೀನಾಯಿ ಬೆಟ್ಟಕ್ಕೆ ಅಲ್ಲಿ ಕರೆದು ನಲವತ್ತು ದಿವಸ ಇದ್ದು ಅಲ್ಲಿಂದ ಹತ್ತು ದಶಾಜ್ಞೆಗಳನ್ನು ಇಸ್ರಾಯೇಲರಿಗೆ ಕೊಟ್ಟರು. ಇನ್ನು ಮುಂದೆ ಅವರು ಜೀವಿಸುವಾಗ ಈ ರೀತಿಯಾಗಿ ಜೀವಿಸಲು ಇದನ್ನು ತಗೊಂಡೋಗಿ ಅವರಿಗೆ ನೀನು ಬೋಧನೆ ಮಾಡು ಎಂಬುದಾಗಿ. ಅದನ್ನು ಸೀನಾಯಿ ಬೆಟ್ಟದಿಂದ ಹತ್ತು ದಶಾಜ್ಞೆಗಳನ್ನು ಕಲ್ಲುಗಳನ್ನು ತೆಗೆದುಕೊಂಡು ಮೋಶೆ ಕೆಳಗೆ ಬಂದಾಗ ಅವನ ಮುಖ ಏನಾಗಿತ್ತು? ಬಹಳ ಪ್ರಕಾಶವಾಗಿತ್ತು. ಆದರೆ ಇಸ್ರಾಯೇಲರಿಗೆ ಅವನ ಮುಖವನ್ನು ಕೂಡ ನೋಡಲಿಕ್ಕೆ ಆಗಲಿಲ್ಲ. ಹಾಗೆ ಅದು ಕಾರಣ ಹತ್ತು ಆಜ್ಞೆಗಳನ್ನು ತೆಗೆದುಕೊಂಡು ಬಂದಾಗ. ಹಾಗೆ ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಹತ್ತು ಆಜ್ಞೆಗಳನ್ನು ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಹೃದಯದಲ್ಲಿ ಜ್ಞಾನದಲ್ಲಿ ಇಟ್ಟುಕೊಂಡು ನಾವು ಅದಕ್ಕೆ ವಿಧೇಯರಾಗಿ ಜೀವಿಸುವುದಾದರೆ ದೇವರೊಂದು ಆಶೀರ್ವಾದವು, ದೇವರ ಪ್ರಕಾಶವು ನಮ್ಮಲ್ಲಿ ಕೂಡ ಇರುತ್ತದೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಮೂವತ್ತನೇ ವಚನಕ್ಕೆ ಹೋಗೋಣ. ಮೋಶೆ ಮುಖವು ಪ್ರಕಾಶವಾಗಿರುವುದನ್ನು ಆರೋನನು ಇಸ್ರಾಯೇಲರು ನೋಡಿ ಅವನ ಹತ್ತಿರಕ್ಕೆ ಬರುವುದಕ್ಕೆ ಭಯಪಟ್ಟರು. ಆದರೆ ಮೋಶೆ ನೋಡುವಾಗ ಅವನ ಮುಖವು ಪ್ರಕಾಶವಿರುವುದರಿಂದ, ಅಷ್ಟೊಂದು ಬೆಳಕು ಇರುವುದರಿಂದ ಆರೋಣ ಅಂದರೆ ಐಗುಪ್ತ ದೇಶದಿಂದ ಇಸ್ರಾಯೇಲರನ್ನ ಬಿಡುಗಡೆ ಮಾಡಲಿಕ್ಕೆ ಮಾಡಿಕೊಂಡು ಬರುವಾಗ ಮೋಶೆಗೆ ಸಹಾಯಕನಾಗಿ ಕೊಟ್ಟಂಥ ಜೊತೆಯಲ್ಲಿದ್ದ ಆರೋಣನಿಗೂ ಕೂಡ ಮೋಶೆಯ ಮುಖವನ್ನು ನೋಡಲಿಕ್ಕಾಗಿಲ್ಲ, ಇಸ್ರಾಯೇಲಿಗೂ ನೋಡೋಕ್ಕಾಗಲಿಲ್ಲ. ಭಯಂಕರವರು ಭಯಪಟ್ಟರು. ಕಾರಣ, ದೇವರು ಅವನೊಂದಿಗೆ ಮಾತನಾಡಿ ಹತ್ತು ದಶಾಜ್ಞೆಗಳನ್ನು ಕೊಟ್ಟರು. ಹಾಗೆ ಹತ್ತು ದಶಾಜ್ಞೆಗಳು ಇವತ್ತು ಏನಾಗಿದೆ? ದೇವರ ಪ್ರಸನ್ನತೆ ಇದೆ. ನಮ್ಮ ಜೀವಿತದಲ್ಲಿ ನಾವು ಅಳ ಅಳವಡಿಸಿಕೊಂಡು ಅದಕ್ಕೆ ವಿಧೇಯರಾಗಿ ಜೀವಿಸಿದರೆ ದೇವರ ಪ್ರೀತಿಯು ನಮ್ಮ ಮೇಲೆ ಇರುತ್ತದೆ, ನಮ್ಮ ಮುಖವು ಕೂಡ ಪ್ರಕಾಶಮಾನವಾಗಿರುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹತ್ತು ಆಜ್ಞೆಗಳು ನಮಗೆ ಬಹಳ ಮುಖ್ಯ. ಪ್ರವಾದಿಗಳ ಪ್ರವಚನಗಳು ಹಾಗೂ ಮೋಶೆಯ ಧರ್ಮಶಾಸ್ತ್ರಗಳು, ಪ್ರವಾದಿಗಳ ಪ್ರವಚನಗಳು, ಹೊಸ ಒಡಂಬಡಿಕೆ ಹಳೆ ಒಡಂಬಡಿಕೆ ಭಿನ್ನ ಭೇದ ಇಲ್ಲದೆ ನಾವು ಅದನ್ನು ಕೈಗೊಂಡು ನಡೆದಾಗ, ಅದರಲ್ಲಿ ವಿಶೇಷವಾಗಿ ಹತ್ತು ಆಜ್ಞೆಗಳನ್ನು ಕೈಗೊಂಡು ನಡೆದಾಗ ನಮ್ಮಲ್ಲಿ ಕೂಡ ಪ್ರಸನ್ನತೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ ಹದಿನೇಳು ಒಂದು ಮತ್ತು ಎರಡನೇ ವಚನ. ಮತ್ತಾಯ ಹದಿನೇಳು ಒಂದು ಎರಡು. ಆರು ದಿವಸಗಳಾದ ಮೇಲೆ ಯೇಸು ಪೇತ್ರನನ್ನು, ಯಾಕೋಬನನ್ನು, ಇವನ ತಮ್ಮನಾದ ಯೋಹಾನನನ್ನು ಮಾತ್ರ ವಿಂಗಡವಾಗಿ ಕರೆದುಕೊಂಡು ಎತ್ತರವಾದ ಬೆಟ್ಟಕ್ಕೆ ಹೋದನು. ಯೇಸುಸ್ವಾಮಿ ಹನ್ನೆರಡು ಮಂದಿ ಶಿಷ್ಯರನ್ನು ಆರಿಸಿಕೊಂಡಾಗ ಅಲ್ಲಿ ಏನು ಮಾಡ್ತಾರೆ? ಪೇತ್ರ ಮತ್ತು ಯಾಕೋಬ ಯೋಹಾನರನ್ನು ಮಾತ್ರ ಕರೆದುಕೊಂಡು ಯೇಸುಸ್ವಾಮಿ ಏನು ಮಾಡ್ತಾರೆ? ಎತ್ತರವಾದ ಬೆಟ್ಟಕ್ಕೆ ಹೋಗ್ತಾರೆ. ಒಂಬತ್ತು ಜನರನ್ನು ಕರೆದುಕೊಂಡು ಹೋಗ್ತಾ ಇಲ್ಲ, ಹನ್ನೆರಡು ಜನರಲ್ಲಿ ಈ ಮೂರು ಜನರನ್ನು ಮಾತ್ರ ಕರೆದುಕೊಂಡು ಹೋದರು. ಹೋಗಿ ಏನಾಯಿತು? ಮುಂದಿನ ವಚನಗಳನ್ನ ನೋಡಿಕೊಳ್ಳೋಣ. ಅಲ್ಲಿ ಅವರ ಕಣ್ಣ ಮುಂದೆ ಆತನ ರೂಪ ಬೇರೆಯಾಯಿತು. ಯೇಸ್ವಾಮಿ ಮನುಷ್ಯನ ರೂಪದಲ್ಲಿ, ಒಂದು ದಾಸನ ರೂಪದಲ್ಲಿ ಇದ್ದರು ಎಂಬುದಾಗಿ ನಾವು ಓದಿದ್ದೇವೆ. ಆದರೆ ಬೆಟ್ಟಕ್ಕೆ ಹೋದಾಗ ಅಲ್ಲಿ ರೂಪ ಬೇರೆಯಾಯಿತು. ಏನು ರೂಪ? ಆತನ ಮುಖವು ಸೂರ್ಯನ ಹಾಗೆ ಪ್ರಕಾಶಿಸಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೂರ್ಯ ಇಡೀ ಜಗತ್ತಿಗೆ ಇವತ್ತು ಬೆಳಕು ಕೊಡುವವನು. ಆ ಬೆಳಕಿಗಾಗಿ ಸೂರ್ಯನನ್ನು ದೇವರು ನೇಮಿಸಿದ್ದಾರೆ. ಅದೇ ರೀತಿಯಲ್ಲಿ ಒಂದು ದಾಸನ ರೂಪ, ಮಾನವನ ರೂಪ, ಅಂಧಕಾರ ಒಂದು ರೂಪಿಯಾಗದಂಥ ಮನುಷ್ಯ ಆ ಬೆಟ್ಟಕ್ಕೆ ಹೋದಾಗ ಅಲ್ಲಿ ಏನಾಯಿತು? ಸೂರ್ಯನ ಹಾಗೆ ಪ್ರಕಾಶಿಸಿದನು. ಆತನ ವಸ್ತ್ರಗಳು ಬೆಳಕಿನಂತೆ ಬೆಳ್ಳಗಾದವು. ಇಲ್ಲಿ ಮನುಷ್ಯರ ಬಟ್ಟೆಗಳು ಹೇಗಿರುತ್ತೆ ಎಂಬುದಾಗಿ ಚೆನ್ನಾಗಿ ಗೊತ್ತಿದೆ. ಅಲ್ಲಿ ಪ್ರಕಾಶಮಾನವಾದಾಗ ಪರಿಶುದ್ಧ ಬಟ್ಟೆ ಆಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರಿಗೂ ಈ ಯೇಸುವನ್ನು ನೋಡಿ ಆಶ್ಚರ್ಯವಾಯಿತು. ಹಾಗೀಗ ನಾವು ಹಿಂದಿನ ವಚನದಲ್ಲಿ ನೋಡಿದ್ದೇವೆ, ಸೀನಾಯಿ ಬೆಟ್ಟದಿಂದ ಹತ್ತು ಆಜ್ಞೆಗಳನ್ನು ತೆಗೆದುಕೊಂಡು ಬಂದಾಗ ಮೋಶೆಯ ಮುಖ ಪ್ರಕಾಶಮಾನವಾಗಿತ್ತು. ಆರೋನನು ಇಸ್ರಾಯೇಲರಿಗೂ ಅವನ ಮುಖವನ್ನು ನೋಡಕ್ಕಾಗಲಿಲ್ಲ, ಭಯಪಟ್ಟರು. ಹಾಗೆ ಇಲ್ಲಿ ಮೋಶೆಗೆ ಹತ್ತು ಆಜ್ಞೆಗಳನ್ನು ಕೊಟ್ಟರು. ಕೊಟ್ಟವರು ಯೆಹೋವ ದೇವರು. ಅದೇ ಯೆಹೋವ ದೇವರು ಇಲ್ಲಿ ಯೇಸುವಾಗಿದ್ದಾರೆ. ಇಲ್ಲಿ ಕೂಡ ಮೂರು ಮಂದಿ ಶಿಷ್ಯರಿಗೆ ಅದೇ ರೀತಿ ಅವರು ದರ್ಶನವನ್ನು ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವರು ಯಾರಿಗೆ ಯಾರಿಗೆ ದೇವರ ಸ್ವರೂಪವನ್ನು ತೋರಿಸಬೇಕೋ, ಬದಲಾಗಿ ತೋರಿಸಬೇಕೋ, ಹಾಗೆ ಅಂಥವರಿಗೆ ಮಾತ್ರ ದೇವರು ದೇವರ ಒಂದು ಆಶೀರ್ವಾದವನ್ನು ಮಾಡುವವರಾಗಿದ್ದಾರೆ.
ದೇವರು ದೇವರನ್ನ ತಿಳಿಯಪಡಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಎತ್ತರವಾದ ಬೆಟ್ಟಕ್ಕೆ ಹೋದರು ಮೋಶೆ. ಎತ್ತರವಾದ ಬೆಟ್ಟ ಅದು ಯಾವುದು? ಪರಲೋಕವನ್ನು ಸೂಚಿಸ್ತದೆ. ತಂದೆಯ ದೇವರು, ಮಗನಾದ ದೇವರು, ಪರಿಶುದ್ಧಾತ್ಮನು ಅವರೇ ಆಗಿದ್ದಾರೆ. ಹಾಗೆ ಇವತ್ತು ಆ ಒಂದು ಅಲ್ಲಿ ಮೋಶೆಗೆ ದರ್ಶನವನ್ನು ಕೊಟ್ಟರು, ಇಲ್ಲಿ ಮೂರು ಮಂದಿ ಯುವಕರಿಗೆ ಶಿಷ್ಯರಿಗೆ ದರ್ಶನವನ್ನು ಕೊಟ್ಟರು. ಹಾಗೆ ಇವತ್ತು ನಮಗೂ ಕೂಡ ದೇವರು ಯಾರಿಗೆ ದರ್ಶನವನ್ನು ಕೊಡಬೇಕೋ, ಯಾರಿಗೆ ದೇವರ ರೂಪವನ್ನು ತೋರಿಸಬೇಕೋ ಅವರಿಗೆ ಮಾತ್ರ ದೇವರು ದೇವರನ್ನು ಸರಿಯಾಗಿ ತಿಳಿಯಪಡಿಸುತ್ತಾರೆ. ನನ್ನ ಸಹೋದರ ಸಹೋದರಿಯರೇ, ಹಾಗೆ ಎಲ್ಲರಿಗೂ ಅಲ್ಲ. ಅದಕ್ಕೆ ಮತ್ತಾಯ ಏಳು ಇಪ್ಪತ್ತೊಂದರಲ್ಲಿ ನಾವು ಓದುತ್ತೇವೆ, ಸ್ವಾಮಿ ಸ್ವಾಮಿ ಅನ್ನೋರೆಲ್ಲ ಪರಲೋಕ ರಾಜ್ಯಕ್ಕೆ ಸೇರುವುದಿಲ್ಲ, ತಂದೆಯ ಚಿತ್ತವನ್ನು ನೆರವೇರಿಸುವವರು ಮಾತ್ರ ಪರಲೋಕಕ್ಕೆ ಹೋಗ್ತಾರೆ ಎಂಬುದಾಗಿ. ಅದಕ್ಕೆ ಅಪೊಸ್ತಲ ಪೌಲರು ಹೇಳ್ತಾರೆ, ಯಹೂದ್ಯರು ಅಂತ ಹೇಳಿದವರು ಯಹೂದ್ಯರಲ್ಲ, ಕ್ರೈಸ್ತರು ಅಂತ ಹೇಳಿದವರೆಲ್ಲ ಕ್ರೈಸ್ತರ ಅಲ್ಲ ಎಂಬುದಾಗಿ. ಕ್ರೈಸ್ತರಂದರೆ ಬೇರೆ ಜಾತಿ ಅಲ್ಲ. ಆ ಪರಮಾತ್ಮನು ಭಗವಂತನು ಯಾರಿಗೆ ದರ್ಶನ ಕೊಡಬೇಕು ಅವರಿಗೆ ದರ್ಶನ ಕೊಡಬೇಕು, ಯಾರನ್ನ ಪ್ರೀತಿ ಮಾಡ್ತಾನೆ ಅವರನ್ನೇ ಪ್ರೀತಿ ಮಾಡಬೇಕು. ಅಂಥವರು ಮಾತ್ರ ಸತ್ಯ ಸುವಾರ್ತೆಯನ್ನು ಕೇಳಿ ಸುಳ್ಳು ಬೋಧಕರಿಂದ ಪ್ರವಾದಿಗಳನ್ನ ಹೊರಬಂದು ಸತ್ಯ ಸುವಾರ್ತೆಯನ್ನು ಹಿಂಸೆ ಇದು ಅಳಗು ಅಳವಡಿಸಿಕೊಂಡು ನೆರೆಯವರಾಗಿದ್ದರೆ ಅವರಿಗೆ ಮಾತ್ರ ದೇವರ ದರ್ಶನವಾಗುತ್ತದೆ. ಹಾಲೆಲೂಯಾ. ಅದಕ್ಕೆ ಮೂಲ ಕಾರಣವೇ ಹತ್ತು ದಶಾಜ್ಞೆಗಳು. ಇದುವೇ ದೇವರ ಪ್ರಸನ್ನತೆಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ರೋಮಪುರದವರಿಗೆ ಆರನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನ. ಪಾಪವು ಕೊಡುವ ಸಂಬಳ ಮರಣ. ಹತ್ತು ಆಜ್ಞೆಗಳು ನಾವು ಹಿಂದೆ ಕೂಡ ತಿಳಿದುಕೊಂಡಿದ್ದೇವೆ, ನಮ್ಮ ಪಾಪಗಳನ್ನು ತೋರಿಸಿಕೊಡುವಂಥದ್ದು. ಹಾಗೆ ಸೀನಾಯಿ ಬೆಟ್ಟದಲ್ಲಿ ಕೂಡ ಇಸ್ರೇಲರ ಇಸ್ರೇಲರಿಗೆ ಮೋಶೆ ಮುಖಾಂತರ ಹತ್ತು ದಶಾಜ್ಞೆಗಳನ್ನು ಕೊಟ್ಟರು. ಇದಕ್ಕೆ ವಿಧೇಯರಾಗಿ ನಡೆದ್ರೆ ಅವರ ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತಾರೆ. ಇದಕ್ಕೆ ವಿರುದ್ಧವಾಗಿ ನಡೆದ್ರೆ ಆ ಪಾಪದ ಸಂಬಳ ಮರಣ, ಆದರೆ ಮರಣಕ್ಕೆ ಹೋಗಬಹುದು ಎಂಬುದಾಗಿ. ಹಾಗೆ ಹತ್ತು ದಶಾಜ್ಞೆಗಳು ನಮ್ಮನ್ನು ಪಾ ನಮ್ಮ ಪಾಪಗಳನ್ನ ನಮಗೆ ತೋರಿಸಿ ಕೊಡುವುದೇ ಹೊರತು ಅದು ನಮ್ಮನ್ನು ಆಶೀರ್ವಾದ ಮಾಡುವಂಥದ್ದಲ್ಲ. ಆಗ ಆಶೀರ್ವಾದ ಹೇಗೆ ಅಪ್ಪ ಅಂದರೆ, ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯ ಜೀವ. ದೇವರ ಉಚಿತಾರ್ಥವಾದ ಯಾವುದೇ ದುಡ್ಡು, ಪೂಜೆ, ಪುಸ್ಕಾರ, ಬಾಳೆಹಣ್ಣು, ಹಣ್ಣುಕಾಯಿ, ಇಡೀ ಮಾನವ ಕುಲಗಳ ಯೇಸು ಅಂದರೆ ಯಾರು? ಪರಮಾತ್ಮ, ಭಗವಂತ, ಸರ್ವೇಶ್ವರ, ಪರಮೇಶ್ವರನೂ ಆಗಿದ್ದರೆ ನಾವು ಹಿಂದೆ ಅದನ್ನು ತಿಳಿದುಕೊಂಡಿದ್ದೇವೆ. ಸರ್ವ ಸೃಷ್ಟಿಕರ್ತನಾದ ದೇವರು ಒಂದೊಂದು ಭಾಷೆಯಲ್ಲಿ ಒಂದೊಂದು ಗ್ರಂಥದಲ್ಲಿ ಒಂದೊಂದು ಹೆಸರುಗಳಿವೆ. ಹಾಗೆ ಸರ್ವ ಸೃಷ್ಟಿಕರ್ತನಾದ ದೇವರ ವರವು ನಮಗೆ ಉಚಿತಾರ್ಥ, ಯಾವುದೇ ಪೂಜೆ ಪುಸ್ಕಾರಗಳು ಏನೂ ಬೇಕಾಗಿಲ್ಲ. ದೇವರ ಮಾತಿಗೆ ವಿಧೇಯರಾಗಿ ಜೀವಿಸಿದರೆ ಆಯಿತು ಅಷ್ಟೇ. ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯ ಜೀವ. ಕರ್ತ ಅಂದರೆ ನಮ್ಮ ರಕ್ಷಕ. ಯೇಸು ಅಂದರೆ ಏನು? ತನ್ನ ಜನರನ್ನು ಪಾಪದಿಂದ ಬಿಡುಗಡೆ ಮಾಡುವವನು. ಆ ವರ ನಮಗೆ ಉಚಿತಾರ್ಥ, ಅದಕ್ಕೆ ಏನು ನಾವು ಖರ್ಚು ಮಾಡಬೇಕಾಗಿಲ್ಲ, ಬೆಲೆ ಕಟ್ಟಬೇಕಾಗಿಲ್ಲ.
ಆದ್ದರಿಂದ ದೇವರಲ್ಲಿರುವಂಥದ್ದು ನಿತ್ಯ ಜೀವ. ದೇವರ ಮಾತನ್ನು ಕೇಳಿ ನಡೆದಾಗ, ಹತ್ತು ದಶಾಜ್ಞೆಗಳಿಗೆ ವಿಧೇಯರಾಗಿ ನಡೆದಾಗ ನಿತ್ಯ ಜೀವ. ಒಂದು ವೇಳೆ ಕೇಳಿಲ್ಲ ಅಂದರೆ ಪಾಪವು ಕೊಡುವ ಸಂಬಳ ಏನಾಗಿದೆ? ಮರಣವಾಗಿದೆ. ಹಾಗೆ ಇವತ್ತು ಅನೇಕ ಪಾಸ್ಟರ್ಗಳು, ವಿಶ್ವಾಸಿಗಳು ನಾನಾ ಥರದ ಕಷ್ಟ, ಸಂಕಟ, ದುಃಖದಲ್ಲಿ ಬೀಳಲು ಕಾರಣ ಹಳೆಯ ಒಡಂಬಡಿಕೆ ಮೋ ಮೋಶೆ ಧರ್ಮಶಾಸ್ತ್ರಗಳು, ಪ್ರವಾದಿಗಳ ಪ್ರವಚನಗಳು, ಹೊಸ ಒಡಂಬಡಿಕೆಯಲ್ಲಿ ದೇವರ ವಾಕ್ಯಗಳು, ಹತ್ತು ದಶಾಜ್ಞೆಗಳು, ಹೊಸ ಒಡಂಬಡಿಕೆ, ಹಳೆ ಒಡಂಬಡಿಕೆ ಅದು ನಮಗೆ ಸಂಬಂಧ ಇಲ್ಲದು, ಸತ್ತು ಹೋಗಿದ್ದು, ಜೀವ ಇಲ್ಲದ್ದು. ಯೇಸು ಸ್ವಾಮಿ ಬಂದ ಮೇಲೆ ನಮಗೆ ಅದು ಬೇಡವೇ ಬೇಡ ಎಂದು ಭಿನ್ನ ವೇದ ತಂದು ಇವತ್ತು ಅವರ ಇಷ್ಟ ಪ್ರಕಾರ ನಡೆದುದರಿಂದ ಇವತ್ತು ಅನೇಕರು ನಾನಾ ಥರದ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಅದುವೇ ಬಂದಿರೋದು ಇವತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಹಾಲೆಲೂಯ. ಒಂದು ಕೊರಿಂಥಿಯರಿಗೆ ಹದಿನೈದನೇ ಅಧ್ಯಾಯ ಐವತ್ತ ಆರನೇ ವಚನ. ಒಂದು ಕೊರಿಂಥಿಯರಿಗೆ ಹದಿನೈದನೇ ಅಧ್ಯಾಯ ಐವತ್ತಾರನೇ ವಚನ. ಮತ್ತು ಪಾಪದ ಬಲಕ್ಕೆ ಆಧಾರವು ಧರ್ಮಶಾಸ್ತ್ರವೇ. ನೋಡಿ, ನಮಗೆ ಪಾಪವನ್ನು ತೋರಿಸಿ ಕೊಡಬೇಕಂದ್ರೆ ಧರ್ಮಶಾಸ್ತ್ರವೇ ಕಾರಣ. ಪಾಪದ ಬಲಕ್ಕೆ ನಮ್ಮ ಪಾಪ ಯಾವುದಂತ ಸರಿಯಾಗಿ ನಾವು ತಿಳ್ಕೊಳ್ಬೇಕಾದರೆ ಧರ್ಮಶಾಸ್ತ್ರವೇ ನಮಗೆ ಆಧಾರ ಹೊರತು ಇನ್ನು ಯಾವುದೇ ಆಧಾರವಿಲ್ಲ. ಭಾನುವಾರ ದಿವಸ ಬೇಕಾದರೆ ಸಭೆಯಲ್ಲಿ ಒಂದೊಂದು ವಾರ ಒಂದೊಂದು ಎರಡೆರಡು ಮೂರು ಮೂರು ವಾಕ್ಯಗಳನ್ನ ತಿಳಿಸಿ ಏನೋ ಹೇಳ್ತಾ ಹೋಗ್ಬೋದು. ಜನಗಳು ಸುಮ್ಮನೆ ಹೋಗ್ತಾರೆ, ಅವರಿಗೆ ಕೂಡ ಸರಿ ಗೊತ್ತಿರೋದಿಲ್ಲ. ಆದರೆ ನಿಜವಾಗಿ ಇವತ್ತು ಧರ್ಮಶಾಸ್ತ್ರ ಹತ್ತು ದಶಾಜ್ಞೆಗಳನ್ನ ಬಿಡಿ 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 ಹಾಗೆ ತಿಳಿದುಕೊಂಡಾಗ ಮಾತ್ರ ನಮ್ಮ ಪಾಪವು ನಮಗೆ ಅರ್ಥವಾಗುತ್ತದೆ. ದೇವರನ್ನ ಅದುವೇ ನಮಗೆ ಇವತ್ತು ಬಲವಾಗಿದೆ ಪಾಪವನ್ನು ತಿಳಿದುಕೊಳ್ಳೋಕೆ. ಆದುದರಿಂದ ಹತ್ತು ದಶಾಜ್ಞೆಗಳು ನಮ್ಮ ಹೃದಯದಲ್ಲಿಯೂ ನಮ್ಮ ಜ್ಞಾನದಲ್ಲಿಯೂ ಇರಬೇಕು. ಆ ವಾಕ್ಯಗಳನ್ನ ನಾವು ಮುಂದಿನ ದಿವಸಗಳಲ್ಲಿ ತಿಳಿದುಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಎರಡು ಕೊರಿಂಥಿಯರಿಗೆ ಮೂರನೇ ಅಧ್ಯಾಯ ಏಳನೇ ವಚನ. ಮರಣ ವಿಧಿಸುವ ನಿಯಮದ ಸೇವೆಯು ಕಲ್ಲಿನ ಮೇಲೆ ಲಿಖಿತವಾದ ಅಕ್ಷರಗಳಲ್ಲಿ ಆಧಾರವಾಗಿದ್ದರೂ ಪ್ರಭಾವದಿಂದ ಕೂಡಿದಾಗಿತ್ತು. ನೋಡಿ, ಹತ್ತು ದಶಾಜ್ಞೆಗಳನ್ನ ದೇವರು ಸೀನಾಯಿ ಬೆಟ್ಟದಲ್ಲಿ ಮೋಶೆ ಮೂಲಕ ಕಲ್ಲಿನ ಮೇಲೆ ಬರೆದು ಕಳಿಸಿಕೊಟ್ಟಿದ್ದಾರೆ. ಆಗದು ಕಲ್ಲಿನ ಮೇಲೆ ಬರೆದಾದರೂ ಕೂಡ ಅಲ್ಲಿ ಏನಾಗಿದಂತೆ, ಲಿಖಿತವಾದ ಅಕ್ಷರಗಳಲ್ಲಿ ಆಧಾರಗೊಂಡಿದ್ದರು ಪ್ರಭಾವದಿಂದ ಕೂಡಿತ್ತು. ಅಂದರೆ ಬಹಳ ಶಕ್ತಿವಂತ, ಬಹಳ ಪ್ರಭಾವವಾಗಿತ್ತು ಅದು, ಅಷ್ಟೊಂದು ಕಠಿಣವಾಗಿತ್ತು. ಆ ಪ್ರಭಾವದಿಂದ ಮೋಶೆ ಮುಖಕ್ಕೆ ಬಂದ ಪ್ರಕಾಶವು ಕುಂದಿ ಹೋಗುವಂಥದ್ದಾಗಿದ್ದರೂ ಅದರ ನಿಮಿತ್ತ ಇಸ್ರಾಯೇಲರು ಅವರ ಮುಖವನ್ನು ನೋಡಲಾರದೇ ಇದ್ದರು. ನೋಡಿ, ಕಲ್ಲಿನ ಮೇಲೆ ಬರೆದು ಕಳಿಸಿದಾಗ ಅಷ್ಟೊಂದು ಪೌರವಾಗಿತ್ತು. ಅದನ್ನು ಮೋಶೆಗೆ ಕೊಟ್ಟಾಗ, ಮೋಶೆ ತೆಗೆದುಕೊಂಡು ಬಂದಾಗ ಅಲ್ಲಿ ಏನಾಯಿತು? ಅವನ ಮುಖ ಪ್ರಕಾಶಮಾನವಾಗಿತ್ತು. ಆರೋನನಿಗೂ ಇಸ್ರಾಯೇಲರಿಗೂ ಅವನ ಮುಖವನ್ನು ನೋಡಲು ಆಗಲಿಲ್ಲ.
ಹಾಗೆ ಇವತ್ತು ಹತ್ತು ಆಜ್ಞೆಗಳು ಯಾರ ಮನಸ್ಸಿನಲ್ಲಿ, ಯಾರ ಹೃದಯದಲ್ಲಿ ಇವತ್ತು ಇರುತ್ತದೋ ಖಂಡಿತವಾಗಿ ಅದು ಅಷ್ಟೊಂದು ಪ್ರಭಾವದಿಂದ ಅವರ ಮುಖವು ಪ್ರಕಾಶವಾಗಿರುತ್ತದೆ, ಅವರ ಮುಖದಲ್ಲಿ ಒಂದು ಕಳೆ ಇರುತ್ತದೆ, ಅಂಥವರ ಮೇಲೆ ದೇವರಿಗೆ ಒಂದು ಪ್ರೀತಿ ಇರುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಹತ್ತು ಆಜ್ಞೆಗಳನ್ನು ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕು. ಅದಕ್ಕೆ ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿಕೊಂಡು ಬಂದಾಗ, ಅಂದರೆ ಅಲ್ಲಿ ದೇವರವರನ್ನು ಆಶೀರ್ವದಿಸ್ತಲೇ ಇದ್ದರು, ಅವರ ಮೇಲೆ ಒಂದು ದೃಷ್ಟಿಯನ್ನು ಇತ್ತು ನಡೆಸ್ತಾ ಬಂದರು. ಆದರೆ ಅವರು ಐಗುಪ್ತ ದೇಶದಲ್ಲಿ ಲೋಕದ ಪರಿಸ್ಥಿತಿಯಲ್ಲಿ ಅವರು ಇದ್ದರು. ಆದರೆ ಅವರನ್ನು ಬಿಡಿಸಿಕೊಂಡು ಬಂದ ಮೇಲೆ ದೇವರೊಂದು ನಿಯಮವನ್ನು ಕೊಡ್ತಾ ಇದ್ದಾರೆ, ಹತ್ತು ದಶಾಜ್ಞೆಗಳು. ನೋಡಪ್ಪ, ಇನ್ನು ಮುಂದೆ ಇದಕ್ಕೆ ವಿಧೇಯರಾಗಿ ಜೀವಿಸಲಿ, ಇದನ್ನು ತಗೊಂಡೋಗಿ ನೀನು ಅವರಿಗೆ ಬೋಧನೆ ಮಾಡು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ಕೂಡ ಹಿಂದೆ ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಇದ್ದಾಗ ಆ ದುಷ್ಟ ಅರಸ, ದುಷ್ಟ ರಾಷ್ಟ್ರದ ಅರಸನ ಕೈಯಲ್ಲಿ ಇದ್ದರು ಎಂಬುದಾಗಿ ನಾವು ವಿಮೋಚನ ಖಂಡದಲ್ಲಿ ಬಹಳವಾಗಿ ಚೆನ್ನಾಗಿ ಇದನ್ನು ಓದಿಕೊಂಡಿದ್ದೇವೆ, ಓದಿಕೊಳ್ಳಲಬಹುದು. ಹಾಗೆ ನಾವು ಕೂಡ ಹಿಂದೆ ದೇವರು ನಮಗೆ ದರ್ಶನವನ್ನು ಕೊಟ್ಟು ನಮ್ಮಿಂದ ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡುವುದಕ್ಕೆ ಮೊದಲು ನಾವು ಕೂಡ ಲೋಕದ ವಿಷಯದಲ್ಲಿ ಸೈತಾನನ ವಶದಲ್ಲಿದ್ದೆವು. ಆದರೆ ಐಗುಪ್ತ ದೇಶದಿಂದ ಅವರನ್ನು ಬಿಡುಗಡೆ ಮಾಡಿದ ಹಾಗೆ ದೇವರು ನಮ್ಮನ್ನು ಪವಿತ್ರಾತ್ಮರ ಮೂಲಕ, ಪವಿತ್ರಾತ್ಮರು ಇತರರ ಮೂಲಕ ನಮಗೆ ಕೂಡ ಸುವಾರ್ತೆಯನ್ನು ತಿಳಿಸಿ ಯಾರ್ಯಾರನ್ನ ಬೇಕೋ ಹಾಗೆ ಬಿಡುಗಡೆ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವರು ಆಶೀರ್ವಾದವಿಟ್ಟು ಯಾರನ್ನು ನಡೆಸ್ತಾ ಬರ್ತಾರೋ ಅಂಥವರಿಗೆ ಕೂಡ ದಶಾಜ್ಞೆಗಳು ಬಹಳ ಮುಖ್ಯವಾಗಿದೆ. ಆದರೆ ಅನೇಕರು ನಮಗೆ ಬೇಡ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಿಂದೆ ಹೇಳಿದ ಹಾಗೆ ಅದು ಹಳೆ ಒಡಂಬಡಿಕೆಯ ಸತ್ತು ಹೋಗಿದ್ದು, ಜೀವ ಇಲ್ಲದ್ದು. ಕಾರಣ ಹತ್ತು ದಶಾಜ್ಞೆಗಳನ್ನು ಬಿಡಿಸಿಕೊಂಡಾಗ ಹಿಂದಿನ ಸಂದೇಶದಲ್ಲಿ ಕೂಡ ನಾವು ತಿಳಿದುಕೊಂಡಿದ್ದೇವೆ, ಅವರವರ ತಪ್ಪುಗಳು ಅವರವರಿಗೆ ಅರ್ಥವಾಗ್ತದೆ, ಅಥವಾ ಇನ್ನೊಬ್ಬರ ತಪ್ಪು ಕೂಡ ಯಾರು ಬೋಧನೆ ಮಾಡ್ತಾರೋ ಅದನ್ನು ಕೇಳುವಾಗ ಕೇಳಿದವರಲ್ಲಿ ಹತ್ತು ಆಜ್ಞೆಗಳು ಇರುವುದಾದರೆ ಅವರ ತಪ್ಪುಗಳು ಅವರಿಗೆ ಅರ್ಥವಾಗ್ತದೆ, ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಹಾಗೆ ಇವತ್ತು ಅನೇಕ ಬೋಧಕರು ಏನಾಗ್ತದೆ, ನಮ್ಮ ಗುಟ್ಟು ಎಲ್ಲಿ ರಟ್ಟಾಗ್ತದೋ ಯಾರಿಗೆ ಗೊತ್ತಾಗ್ತದೋ ಎಂಬುದಾಗಿ ಹತ್ತು ಆಜ್ಞೆಗಳನ್ನ ತಿಳಿಯಪಡಿಸ್ತಾ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆ ಒಂದು ತಾಲೂಕಿನಲ್ಲಿ ಬೈಬಲ್ ಕಾಲೇಜಿನಲ್ಲಿ ನಾನು ಈ ಹಿಂದೆ ಕೂಡ ತಿಳಿಸಿದ್ದೇನೆ, ಡೀಕನ್ ಮತ್ತು ಬೈಬಲ್ ಕಾಲೇಜು ಟೀಚರ್ ಆಗಿದ್ದಾಗ ಅಲ್ಲಿದ್ದಂಥ ವಿದ್ಯಾರ್ಥಿಗಳಿಗೆ ಹತ್ತು ಆಜ್ಞೆಗಳನ್ನು ತಿಳಿಸಿದಾಗ ಒಂದೇ ಒಂದು ವಾರದೊಳಗೆ ನನ್ನನ್ನು ಅಲ್ಲಿಂದ ಡಿಬಾರ್ ಮಾಡಿದರು. ಕಾರಣ, ಅವರು ಇಡೀ ಭಾರತ ದೇಶದಲ್ಲಿ ಒಂದು ಸಂಸ್ಥೆಗೆ ಅವರು ಚೇರ್ಮನ್ ಆಗಿದ್ದರು. ಅವರ ನಡತೆ ಆ ರೀತಿಯಲ್ಲಿತ್ತು. ಆ ವಿದ್ಯಾರ್ಥಿಗಳು ನನ್ನನ್ನು ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ನನ್ನ ಸಹೋದರ ಸಹೋದರಿಯರೇ, ಆಗ ಅವರಿಗೆ ಒಂದೇ ಉತ್ತರ ಕೊಟ್ಟೆ, ನೀವು ಆಜ್ಞೆಗಳಿಗೆ ವಿಧೇಯರಾಗಿರಿ ಎಂಬುದಾಗಿ. ಹಾಗೆ ಅವರು ನನ್ನನ್ನು ಒಂದೇ ವಾರದೊಳಗೆ ಡಿಬಾರ್ ಮಾಡಿದರು. ಅನೇಕ ಕಡೆ ಸಭೆಗಳಿಂದ ಕೂಡ ನನ್ನನ್ನು ಹೊರಹಾಕಿದ್ದಾರೆ. ಹಾಗೆ ಇವತ್ತು ಎಲ್ಲ ಸಭೆಗಳನ್ನ ಎಲ್ಲವನ್ನ ಬಿಟ್ಟು ಇರೋ ಆ ಫೆಲೋಶಿಪ್ಪು, ಈ ಫೆಲೋಶಿಪ್ಪು, ಆ ಮೀಟಿಂಗು, ಈ ಮೀಟಿಂಗು ಎಂಬುದಾಗಿ ಬರೀ ದುಡ್ಡು ಮಾಡುವುದು ಒಂದೇ ಆಗಿದೆ. ಆದ ಕಾರಣ ಎಲ್ಲವನ್ನ ಬಿಟ್ಟು ದೇವರು ಇವತ್ತು ನನ್ನನ್ನು ಯೆರೆಮೀಯನವರ ಪ್ರವಾದಿ ಸಾಕ್ಷಿಗಳನ್ನ ಹೇಗೆ ನಿಲ್ಲಿಸಿದರೋ ಹಾಗೆ ನಿಲ್ಲಿಸಿ ಇವತ್ತು ದೇವರ ಸತ್ಯ ಸುವಾರ್ತೆ ಎಲ್ಲೆಲ್ಲಿಗೆ ಸಾರಬೇಕೋ, ಯಾರನ್ನು ಭೇಟಿಯಾಗಬೇಕೋ, ಯಾವ ಊರಿಗೆ ಹೋಗಬೇಕೋ, ಯಾವ ಮನೆಗೆ ಹೋಗಬೇಕೋ ಅಲ್ಲಿಗೆ ಕಳಿಸಿಕೊಡ್ತಾ ಇದ್ದಾರೆ. ಅವರನ್ನು ಸತ್ಯ ಸುವಾರ್ತೆ ಸಾರಿ ಅವರನ್ನು ದೇವರ ಬಳಿಗೆ ನಡೆಸುವುದೇ ನನ್ನ ಗುರಿಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಆಮೇಲೆ ಹತ್ತು ಆಜ್ಞೆಗಳು ಕೂಡ ನಾನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ನನಗೆ ಏನೂ ಗೊತ್ತಿರಲಿಲ್ಲ. ಹತ್ತು ದಶಾಜ್ಞೆಗಳನ್ನು ಯಾವಾಗ ತಿಳಿದುಕೊಳ್ಳಲು ದೇವರ ಆಶೀರ್ವಾದ ಮಾಡಿದ್ದೀರೋ ನನ್ನ ಪಾಪಗಳು ಅರ್ಥವಾಗಲು ಪ್ರಾರಂಭವಾಯಿತು. ಇವತ್ತು ಕೂಡ ಪ್ರತಿ ಒಂದು ವಿಷಯದಲ್ಲಿ ಹತ್ತು ಆಜ್ಞೆಗಳನ್ನ ಮೆಲುಕು ಹಾಕ್ತಾ ಇದ್ದೇನೆ. ಹತ್ತು ದಶಾಜ್ಞೆಗಳ ಮೂಲಕ ಮನುಷ್ಯರ ಹತ್ರ ಮಾತಾಡ್ತಾ ಇದ್ದೇನೆ. ಅದು ಎಲ್ಲ ನೆರವೇರಿಯೇ ನೆರವೇರುತ್ತದೆ. ಆದರೆ ನಮ್ಮ ಪಾಪಗಳನ್ನು ತೋರಿಸಿಕೊಡುವಂಥದ್ದು ನಮ್ಮ ಪ್ರಿಯರೇ, ಸಹೋದರ ಸಹೋದರಿಯರೇ. ಹಾಗೆ ರೋಮ ಆರನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನದಲ್ಲಿ ನೋಡ್ತಾ ಇರುವಾಗ ನಮಗೆ ನಿತ್ಯ ಜೀವ ಬರುವುದು ಕ್ರಿಸ್ತ ಯೇಸುವಿನಲ್ಲಿ, ಸರ್ವ ಸೃಷ್ಟಿಕರ್ತನಾದ ದೇವರಲ್ಲಿ. ಅಂದರೆ ಪಾಪಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ತಿರುಗಿ ಪಾಪ ಮಾಡದ ದೇವರಿಗೆ ಹೋ ದೇವರಲ್ಲಿ ನಾವು ಹೋದಾಗ ಖಂಡಿತವಾಗಿಯೂ ದೇವರು ನಮ್ಮನ್ನು ಆಶೀರ್ವಾದ ಮಾಡೋವರಾಗಿದ್ದಾರೆ, ಕೈ ಬಿಡೋರು ಅಲ್ಲ. ಹಾಗೆ ಮತ್ತಾಯ ಹದಿನೇಳು ಒಂದು ಎರಡರಲ್ಲಿ ನೋಡುವಾಗ ಯಾಕೋಬ, ಯೋವನ, ಪೇತ್ರರಿಗೆ ಯೇಸು ಎತ್ತರವಾದ ಬೆಟ್ಟಕ್ಕೆ ಕರ್ಕೊಂಡೋಗಿ ಅವರ ರೂಪವನ್ನು ತೋರಿಸಿದ್ರು. ಹಾಗೆ ಇವತ್ತು ನಮಗೆ ಕೂಡ ಆ ಯೇಸುಸ್ವಾಮಿಯ ಮಾತನ್ನು ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ವಾಕ್ಯಗಳನ್ನ ನಾವು ಅಳವಡಿಸಿಕೊಂಡು ನಡುವಾಗ ಇವತ್ತು ಕೂಡ ದೇವರು ನಮಗೆ ಅವರ ಪ್ರಕಾಶಮಾನವನ್ನು ವಾಕ್ಯದ ಮೂಲಕ, ನಮ್ಮ ಜೀವಿತದಲ್ಲಿ ಮಾಡುವ ಅದ್ಭುತ ಕಾರ್ಯಗಳ ಮೂಲಕ ನಮಗೆ ತೋರಿಸಿಕೊಡೋರಾಗಿದ್ದಾರೆ. ಯಾರಿಗೂ ಬೇಕೋ ಅವರಿಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಒಂಬತ್ತು ಜನರನ್ನ ಕರ್ಕೊಂಡು ಹೋಗಲಿಲ್ಲ, ಬರೀ ಮೂರು ಜನರನ್ನ ಮಾತ್ರ ಕರ್ಕೊಂಡು ಹೋದ್ರು. ಹಾಗೆ ಇವತ್ತು ದೇವರು ಯಾರನ್ನ ಪ್ರೀತಿ ಮಾಡಬೇಕೋ, ಯಾರಿಗೆ ತಿಳಿಪಡಿಸಬೇಕೋ, ಯಾರಿಗೆ ಸಿಕ್ಕಬೇಕೋ ಅವರಿಗೆ ಮಾತ್ರ ದರ್ಶನವನ್ನು ಕೊಡ್ತಾರೆ, ಸಿಗ್ತಾ ಇದ್ದಾರೆ, ಅದ್ಭುತ ಕಾರ್ಯಗಳು ನಡೆಯುತ್ತದೆ. ಹಾಗೆ ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹತ್ತು ದಶಾಜ್ಞೆಗಳು ದೇವರ ಪ್ರಸನ್ನತೆ ಎಂಬುದಾಗಿ ಈ ದಿವಸದ ಸಂದೇಶದಲ್ಲಿ ನಾವು ತಿಳಿದುಕೊಳ್ಳಲು ದೇವರು ಸಹಾಯ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ.
ಇದನ್ನು ಇವರಲ್ಲಿ ಇವರು ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ, ಅವರನ್ನು ಆಶೀರ್ವದಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ. ಅವರ ಮಕ್ಕಳಿಗೂ ಕೂಡ ಅವರು ಅದನ್ನು ತಿಳಿಸುತ್ತಾ ಹೋಗಲಿ. ಮುಂದೆ ನಿಮ್ಮ ಸಾಕ್ಷಿಗಳಾಗಿ ಅನೇಕರಿಗೆ ಅವರು ಇದನ್ನು ಕೂಡ ತಿಳಿಸುವಂತಾಗಲಿ. ನಿಮ್ಮೆಲ್ಲ ಉಪಕರಣಗಳಿಗಾಗಿ ಕೃತಜ್ಞತಾ ವಂದನೆಗಳು. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ಅಥವಾ ಕೇಳಿದಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು.